ಇಲ್ಲ. ಯಾವ ಯಾವ ಸಮಯದಲ್ಲಿ ಸಂದರ್ಭ ಬಂದಲ್ಲದಲ್ಲಿ ಸಮಾಜ ಮುಂದಾಗಿದೆ. ಪ್ರತಿ ಸಮಯದಲ್ಲಿ ನೋಡ್ರಿ, ಅಹಿಂಸಾದ ಅರ್ಥ ಕಾಯರ್ಥ ಅಲ್ಲ, ಅಹಿಂಸಾದ ಅರ್ಥ ನಪುಂಸಕ್ತ ಅಲ್ಲ, ಅಹಿಂಸಾದ ಅರ್ಥ ಮನ್ಯಾಗ ಮುಚ್ಚಿಕೊಂಡು ಅಂತ ಅಲ್ಲ. ಯಾವ ಸಮಯ ನಮ್ಮ ಕುತ್ತಿಗೆ ತಕ್ಕ ನೀರು ಬರ್ತಾವೋ ಹತ್ರ ಸಹನ ಮಾಡ್ತಾವೋ ಆಮೇಲೆ ಸಿಡಿದು ನಿಲ್ತಾರೆ ಜೈನ ಸಮಾಜ.
ಅತಿ ಹೆಚ್ಚಾಗಿ ಟ್ಯಾಕ್ಸ್ ತುಂಬುವವರು ಜೈನರೇ ಅಂತ.
ಟ್ಯಾಕ್ಸ್ ತುಂಬ ಅವರು ಜೈನರ. ಸಾಮ್ಯ ಇನತಕ ಯಾವ ಕೇಸ ದಂಧಲೆ ದೇಶ ಹಾನಿ ಆಗಬಾರದಂತ ನಡ್ಕು ಅಂತಾರ ಜೈನರ. ಹಾಗೂ ಸಮಾಜ ದೇಶ ಸಂಪೂಜಿಕಾನಾಂ ಪ್ರತಿಪಾಲಕಾನಾಂ ಯತೇಂದ್ರ ಸಾಮಾನ್ಯ ತಪೋಧನಾನಾಂ ದೇಶಸ್ಯ ರಾಷ್ಟ್ರಸ್ಯ ಪುರಸ್ಯ ರಾಜ್ಯ ಕರೋತಿ ಶಾಂತಿಂ ಭಗವಾನ್ ಜಿನೇಂದ್ರ. ದೇಶ ರಾಷ್ಟ್ರ ಸಮಾಜ ಪ್ರಜಾ ಅವರಿಗೆ ಶಾಂತಿ ಆಗಲಿ, ಸಮಾಜ ಅಭಿವೃದ್ಧಿ ಆಗಲಿ, ಆ ಜಗತ್ತಿನಾಗ ಅನೇಕ ಪ್ರಕಾರ ಅಭಿವೃದ್ಧಿ ಆಗಲಿ ಅಂತ ಹಾರೈಕೆ ಹೇಳಿದವರ ಜೈನ್ ಸಮಾಜ.
ಈ ಪ್ರಮುಖ ಬೇಡಿಕೆಗಳು ಯಾವ್ದಾವ ಅಷ್ಟೇ?
ಪ್ರಮುಖ ಬೇಡಿಕೆ ನಮಗೂ ನಿಗಮ ಮಂಡಲ ಆಗಬೇಕು. ಎರಡನೇ ಬೇಡಿಕೆ ಇದ್ದಂಥ ಜೈನ ಹುಡುಗರಿಗೆ ಸ್ಕಾಲರ್ಶಿಪ್ ಕಟಿತ ಆಗಿದೆ ಈ ಬಜೆಟ್ದಲ್ಲಿ, ಅದನ್ನ ಮೊದಲೇ ಹಂಗಿತ್ತ ಅದೇ ರೀತಿಯಲ್ಲಿ ಆಗಬೇಕು. ಮೂರನೇ ಬೇಡಿಕೆ ಹಜ್ಗೆ ಹೇಗೆ ಯಾತ್ರಾ ರೊಕ್ಕ ಕೊಡ್ತಾರ ಹಾಗೆ ನಮ್ಮ ಗರೀಬ್ ಬಡವ, ಶ್ರೀಮಂತಗೆ ಬೇಡ, ಬಡವ ಅತಿ ಕಡಿ ಕಡು ಬಡವರಿಗೆ ಶಿಖರಜಿ ಯಾತ್ರಾ ಆಗಬೇಕು. ಅದೇ ರೀತಿಲೇ ಜನಗಣನ ಏನು ಕೊಟ್ಟಿದಾರಲ್ಲ, ಈ ಜನಗೆಲ್ಲ ಪೂರ್ಣ ಸಂಪೂರ್ಣ ರೂಪ ಬೋಕಸ್ ಇದೆ. ಅದೇನು ಬ-, ಬೋ ಇದೇನು ಯಾರು ಕೊಟ್ಟಿದ್ದಾರೋ, ಯಾವ ಯಾವ ಮಾಡಿದನೋ ಗೊತ್ತಿಲ್ಲ, ಸರ್ಕಾರ ಹೆಂಗೆ ವೈಜ್ಞಾನಿಕ ಅಂತೇಳಿ ನಮ್ಗೆ ಘೋಷಣೆ ಮಾಡ್ತಾ ಐತೆ ಗೊತ್ತಿಲ್ಲ. ಏನು ಜನಗಣನ ಐತಲ್ಲ ಸಂಪೂರ್ಣವಾಗಿ ಬೋಕಸ್ ಜನಗಣನ ಇದೆ. ಆ ಜನಗಣನ ಪುನಃ ಪ್ರವೃತ್ತಿ ಆಗಬೇಕಾ, ಪುನಃ ಜನಗಣನ ಆಗಬೇಕಾ, ಪುನಃ ಜನಗಣನ ಆಗಿ ಜಾತಿವಾರ ಜನಗಣನ ಆಗಿ ನಮ್ಮ ಅವ್ರು ಹೇಳ್ತಾರೆ ಒಂದೂರ ಅರವತ್ತು ಒಂದು ಲಕ್ಷ ಅರವತ್ತೈದು ಸಾವಿರ ಇದೆ, ನಮ್ಮ ಪ್ರಕಾರ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದೆ. ವಿಧಾನಸಭಾದಾಗ ಅಲ್ಪಸಂಖ್ಯಾತ ಮಿನಿಸ್ಟರ್ ಇಪ್ಪತ್ತು ಲಕ್ಷ ಅಂತ ಒಪ್ಕೊಂಡಿದಾರ, ಒಂದು ಹದಿನೈದು ದಿವಸ ನಂತರ ಒಂದೂವರೆ ಲಕ್ಷ ಅಂತ ಇದ್ದಾರು. ಈ ತಾರ್ ಅವೈಜ್ಞಾನಿಕ ಜನಗಣನ ಇದೆ, ಅದನ್ನ ನವಾಗಿ ಜನಗಣನ ಮಾಡ್ತಾ ಇದ್ದಾವೆ, ಅದು ಗೌರ್ಮೆಂಟ್ ಕೊಡ್ತೇವೆ.
ನೀವೇ ಜೈನ್ ಸಮಾಜದವರೇ ಕಾಂಗ್ರೆಸ್ಗೆ ಚಿಹ್ನೆ ಕೊಟ್ಟವ್ರಂತ.
ಕಾಂಗ್ರೆಸ್ ಕೊಟ್ಟಿದಾರ ಅದು ಮಾತ, ಯಾಕಂದರೆ ನಮ್ಮದು ಮತ್ತು ಕಾಂಗ್ರೆಸ್ ಅನ್ಯೋನ್ಯ ಸಂಬಂಧ. ಯಾಕಂದರೆ ನಮ್ಮ ಕಾಂಗ್ರೆಸ್ ಯಾಳಿಗೆ ಇಂದಿರಾ ಗಾಂಧಿ ಇದ್ರು, ಆಳಿಕ್ಕಿದ್ದಂಥ ಗೊಮಟೇಶ್ವರದ ಅಭಿವೃದ್ಧಿ ಸಂಪೂರ್ಣ ಅಭಿವೃದ್ಧಿ ಆ ಸಮಯದಲ್ಲಿ ಆಗಿದೆ. ರಾಜೀವ್ ಗಾಂಧಿ ತನಕ ನಮ್ಮ ಅಭಿವೃದ್ಧಿ ಸಾಕಷ್ಟು ಆಗಿದೆ ಜೈನ್ ಸಮಾಜ. ನಾವು ಕೈ ಕೊಟ್ಟಾಗ ಈ ಕಾಂಗ್ರೆಸ್ ನಮ್ಮ ಕೈ ಕೊಡ್ತಾ ಇದೆ.
ರಾಜ್ಯ ಸರ್ಕಾರ ಜೈನ ಸಮುದಾಯದ ಮೇಲೆ ಅನ್ಯಾಯ ಮಾಡ್ತಾ ಇದೆ ಅಂತ.
ಹೌದು, ಸಂಪೂರ್ಣವಾಗಿ ಅನ್ಯಾಯ ಆಗ್ತಾ ಇದೆ, ನಿರ್ಲಕ್ಷ್ಯ ಆಗ್ತಾ ಇದೆ. ಬಾಕಿ ಇದ್ದಂಥ ಸಾಕಷ್ಟು ಬೇಡಿಕೆಗಳು ಅವರು ಯಾವ ಪ್ರಕಾರ ದಾದ ಮಾಡ್ತಾ ಇಲ್ಲ. ಮುಖ್ಯಮಂತ್ರಿಗಳಿಗೆ ಸಾಕಷ್ಟು ಸಭೆ ಮನವಿ ಮಾಡಿದವು, ಇನ್ನು ಸಮಾಜ ಮೂಲಕ ರಾಜ್ಯಪೂರ್ವಕ ರಾಜ್ಯಪಾಲ ಮುಖಾಂತರ ಅವ್ರಿಗೆ ಮನವಿ ಮಾಡ್ತಾ ಇದ್ದಾವೆ.
ಯಾವ ರೀತಿ ಸ್ಪಂದನೆ ಕೊಡ್ತಾ ಇದೆ ಸರ್ಕಾರ?
ನಿಮ್ಗೆ
ನಾವು ಎಷ್ಟು ನಮ್ಗೆ ಏನು ಮೇನ್ ಬೇಡಿಕೆ ಇದೆ ಆ ಕಡೆ ಲಕ್ಷ ಕೊಡ್ತಾ ಇಲ್ಲ. ಎರಡು ಎರಡೇನು ಮೂರು ಬೇಡಿಕೆ ಅವ್ರು ಕೊಟ್ಟಿದ್ದಾರೆ. ನಾನು ಏಳೆಂಟು ಬೇಡಿಕೆ ಇದ್ದು ಆ ಥರ ಮೂರು ಬೇಡಿಕೆ ಅವರು ಒಪ್ಕೊಂಡಿದ್ದಾರೆ ಮತ್ತು ಕೊಟ್ಟಿದ್ದಾರೆ. ಅವ್ರ ಬಾಕಿ ಬೇಡಿಕೆ ಹಂಗೆ ಪೆಂಡಿಂಗ್ ಇದೆ. ನಿಗಮ ಮಂಡಲ ಸುದ್ದ ಈಗ ಮಾಡ್ತಾನೋ ಆಗ ಮಾಡ್ತಾನೋ ಈಗ ಮಾಡ್ತಾನೋ ಆಗ ಮಾಡ್ತಾನೋ ಮಾತ್ರ ಮಾತ್ರ ಕಾಲಹರಣ ಮಾಡ್ತಾರೆ ಹೊರತುಪಡಿಸ್ರೆ ವಿಧಿ ರೂಪವಾಗಿ ತರ್ತಾ ಇಲ್ಲ.
ರಾಜ್ಯಪಾಲರ ಮೂಲಕ ಮನವಿ ಕೊಡೋದು.
ಹೌದು
ಕೊನೆಯದಾಗಿ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಂತ ಈಗ?
ನೋಡ್ರಿ, ಇದ ನಾನು ಎಂಟನೇ ತಾರೀಕ ಕೊನೆ ಮನವಿ ಕೊಡ್ತಾನು. ಕೊನೆ ಮನವಿ ಕೊಟ್ಟ ನಂತರ ಶುದ್ಧ ಸರ್ಕಾರ ನನ್ನ ಮಾತಿಗೆ ಸ್ಪಂದನ ಕೊಡಲಾದರೆ ಮುಂದಿನ ನಿರ್ಣಯ ಎಂಟನೇ ತಾರೀಕು ನಾ ಕೊಡ್ತೇನೆ.
ಸರ್, ಎಷ್ಟು ಜನ ಸೇರುವಂಥ ಸಾಧ್ಯತೆ?
ಒಂದು ಸುಮಾರು ಐ ಒಂದು ಐವತ್ತು ಸಾವಿರ ಹಿಡ್ಕೊಂಡು ಲಕ್ಷ ಜನ ಸೇರೋ ಸಾಧ್ಯತೆ. ನಿನ್ನಿಂದ ನೋಂದಣಿ ಪ್ರಕಾರ ನೋಂದಣಿ ಮಾಡ್ತಾ ಇದ್ದಾವ, ಯಾವ ಊರ್ದು ಎಷ್ಟು ನಿನ್ನೆ ಆ ನೋಂದಣಿ ಪ್ರಕಾರ ಒಂದು ಲಕ್ಷ ಜನ ಐವತ್ತು ಸಾವಿರ ಜನ ಸಂಕಲ್ಪ ಬದ್ಧತಾಗಿದ್ದಾರೆ. Okay, thank you.
okay.
ಇಲ್ಲ, ಯಾವ ಯಾವ ಸಮಯದಲ್ಲಿ ಸಂದರ್ಭ ಬಂದಲ್ಲದಲ್ಲಿ ಸಮಾಜ ಮುಂದಾಗಿದೆ. ಪ್ರತಿ ಸಮಯದಲ್ಲಿ ನೋಡ್ರಿ, ಅಹಿಂಸಾದ ಅರ್ಥ ಕಾಯರ್ಥ ಅಲ್ಲ, ಅಹಿಂಸಾದ ಅರ್ಥ ನಪುಸಕ್ತ ಅಲ್ಲ, ಅಹಿಂಸಾದ ಅರ್ಥ ಮನ್ಯಾಗ ಮುಚ್ಚಿಕೊಂಡು ಅಂತ ಅಲ್ಲ. ಯಾವ ಸಮಯ ನಮ್ಮ ಕುತ್ತಿಗೆ ತಕ್ಕ ನೀರು ಬರ್ತಾವೋ ಹತ್ರ ಸಹನ ಮಾಡ್ತಾವೋ ಆಮೇಲೆ ಸಿಡಿದು ನಿಲ್ತಾರೆ ಜೈನ್ ಸಮಾಜ.
ಅತಿ ಹೆಚ್ಚಾಗಿ ಟ್ಯಾಕ್ಸ್ ತುಂಬೋರು ಜೈನರೇ ಅಂತ.
ಟ್ಯಾಕ್ಸ್ ತುಂಬ ಅವರು ಜೈನರ ಸಾಮ್ಯ ಇನತಕ ಯಾವ ಕೇಸ ದಂಧಲೆ ದೇಶ ಹಾನಿ ಆಗಬಾರದಂತ ನಡ್ಕೋ ಅಂತಾರ ಜೈನರ. ಹಾಗೂ ಸಮಾಜ ದೇಶ ಸಂಪೂಜಿಕಾನಾಂ ಪ್ರತಿಪಾಲಕಾನಾಂ ಯತೇಂದ್ರ ಸಾಮಾನ್ಯ ತಪೋಧನಾನಾಂ ದೇಶಸ್ಯ ರಾಷ್ಟ್ರಸ್ಯ ಪುರಸ್ಯ ರಾಜ್ಯ ಕರೋತಿ ಶಾಂತಿಂ ಭಗವಾನ್ ಜಿನೇಂದ್ರ. ದೇಶ ರಾಷ್ಟ್ರ ಸಮಾಜ ಪ್ರಜಾವರಿಗೆ ಶಾಂತಿ ಆಗಲಿ, ಸಮಾಜ ಅಭಿವೃದ್ಧಿ ಆಗಲಿ, ಆ ಜಗತ್ತಿನಾಗ ಅನೇಕ ಪ್ರಕಾರ ಅಭಿವೃದ್ಧಿ ಆಗಲಿ ಅಂತ ಹಾರೈಕೆ ಹೇಳಿದವರ ಜೈನ್ ಸಮಾಜ.
ಈ ಪ್ರಮುಖ ಬೇಡಿಕೆಗಳು ಯಾವ್ದಾವು ಅಷ್ಟೇ?
ಪ್ರಮುಖ ಬೇಡಿಕೆ ನಮಗೂ ನಿಗಮ ಮಂಡಲ ಆಗಬೇಕು. ಎರಡನೇ ಬೇಡಿಕೆ ಇದ್ದಂಥ ಜೈನ ಹುಡುಗರಿಗೆ ಸ್ಕಾಲರ್ಶಿಪ್ ಕಟಿತ ಆಗಿದೆ ಈ ಬಜೆಟ್ದಲ್ಲಿ, ಅದನ್ನ ಮೊದಲೇ ಹಂಗಿತ್ತ ಅದೇ ರೀತಿಯಲ್ಲಿ ಆಗಬೇಕು. ಮೂರನೇ ಬೇಡಿಕೆ ಹಜ್ಗೆ ಹೇಗೆ ಯಾತ್ರಾ ರೊಕ್ಕ ಕೊಡ್ತಾರ ಹಾಗೆ ನಮ್ಮ ಗರೀಬ್ ಬಡವ, ಶ್ರೀಮಂತಗೆ ಬೇಡ, ಬಡವ ಅತಿ ಕಡಿ ಕಡು ಬಡವರಿಗೆ ಶಿಖರಜಿ ಯಾತ್ರಾ ಆಗಬೇಕು. ಅದೇ ರೀತಿಲೇ ಜನಗಣನ ಏನು ಕೊಟ್ಟಿದಾರಲ್ಲ, ಈ ಜನಗೆಲ್ಲ ಪೂರ್ಣ ಸಂಪೂರ್ಣ ರೂಪ ಬೋಕಸ್ ಇದೆ. ಅದೇನು ಬೋ ಇದೇನು ಯಾರು ಕೊಟ್ಟಿದ್ದಾರೋ, ಯಾವ ಯಾವ ಮಾಡಿದನೋ ಗೊತ್ತಿಲ್ಲ, ಸರ್ಕಾರ ಹೆಂಗೆ ವೈಜ್ಞಾನಿಕ ಅಂತೇಳಿ ನಮ್ಗೆ ಘೋಷಣೆ ಮಾಡ್ತಾ ಐತೆ ಗೊತ್ತಿಲ್ಲ. ಏನು ಜನಗಣನ ಐತಲ್ಲ ಸಂಪೂರ್ಣವಾಗಿ ಬೋಕಸ್ ಜನಗಣನ ಇದೆ. ಆ ಜನಗಣನ ಪುನಃ ಪ್ರವೃತ್ತಿ ಆಗಬೇಕಾ, ಪುನಃ ಜನಗಣನ ಆಗಬೇಕಾ, ಪುನಃ ಜನಗಣನ ಆಗಿ ಜಾತಿವಾರ ಜನಗಣನ ಆಗಿ ನಮ್ಮ ಅವ್ರು ಹೇಳ್ತಾರೆ ಒಂದೂರ ಅರವತ್ತು ಒಂದು ಲಕ್ಷ ಅರವತ್ತೈದು ಸಾವಿರ ಇದೆ, ನಮ್ಮ ಪ್ರಕಾರ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದೆ. ವಿಧಾನಸಭಾದಾಗ ಅಲ್ಪಸಂಖ್ಯಾತ ಮಿನಿಸ್ಟರ್ ಇಪ್ಪತ್ತು ಲಕ್ಷ ಅಂತ ಒಪ್ಕೊಂಡಿದಾರ, ಒಂದು ಹದಿನೈದು ದಿವಸ ನಂತರ ಒಂದೂವರೆ ಲಕ್ಷ ಅಂತ ಇದ್ದಾರು. ಈ ತಾರ್ ಅವೈಜ್ಞಾನಿಕ ಜನಗಣನ ಇದೆ, ಅದನ್ನು ನವಾಗಿ ಜನಗಣನ ಮಾಡ್ತಾ ಇದ್ದಾವೆ, ಅದು ಗೌರ್ಮೆಂಟ್ ಕೊಡ್ತೇವೆ.
ನೀವೇ Jain ಸಮಾಜದವರೇ ಕಾಂಗ್ರೆಸ್ಗೆ ಚಿಹ್ನೆ ಕೊಟ್ಟವರು.
ಕಾಂಗ್ರೆಸ್ ಕೊಟ್ಟಿದ್ದಾರ ಅದು ಮಾತ, ಯಾಕಂದರೆ ನಮ್ಮದು ಮತ್ತು ಕಾಂಗ್ರೆಸ್ ಅನ್ಯೋನ್ಯ ಸಂಬಂಧ. ಯಾಕಂದರೆ ನಮ್ಮ ಕಾಂಗ್ರೆಸ್ ಯಾಳೇಕ್ ಇಂದಿರಾ ಗಾಂಧಿ ಇದ್ದರು, ಆಳೇಕಿದ್ದಂಥ ಗೊಮಟೇಶ್ವರದ ಅಭಿವೃದ್ಧಿ, ಸಂಪೂರ್ಣ ಅಭಿವೃದ್ಧಿ ಆ ಸಮಯದಲ್ಲಿ ಆಗಿದೆ. ರಾಜೀವ್ ಗಾಂಧಿ ತನಕ ನಮ್ಮ ಅಭಿವೃದ್ಧಿ ಸಾಕಷ್ಟು ಆಗಿದೆ ಜೈನ್ ಸಮಾಜ. ನಾವು ಕೈ ಕೊಟ್ಟಾಗ ಈ ಕಾಂಗ್ರೆಸ್ ನಮ್ಮ ಕೈ ಕೊಡ್ತಾ ಇದೆ.
ರಾಜ್ಯ ಸರ್ಕಾರ ಜೈನ ಸಮುದಾಯದ ಮೇಲೆ ಅನ್ಯಾಯ ಮಾಡ್ತಾ ಇದೆ ಅಂತ.
ಹೌದು, ಸಂಪೂರ್ಣವಾಗಿ ಅನ್ಯಾಯ ಆಗ್ತಾ ಇದೆ, ನಿರ್ಲಕ್ಷ್ಯ ಆಗ್ತಾ ಇದೆ. ಬಾಕಿ ಇದ್ದಂಥ ಸಾಕಷ್ಟು ಬೇಡಿಕೆಗಳು ಅವರು ಯಾವ ಪ್ರಕಾರ ದಾದ ಮಾಡ್ತಾ ಇಲ್ಲ. ಮುಖ್ಯಮಂತ್ರಿಗಳಿಗೆ ಸಾಕಷ್ಟು ಸಭೆ ಮನವಿ ಮಾಡಿದವು. ಇನ್ನು ಸಮಾಜ ಮೂಲಕ ರಾಜ್ಯಪೂರ್ವಕ ರಾಜ್ಯಪಾಲ ಮುಖಾಂತರ ಅವ್ರಿಗೆ ಮನವಿ ಮಾಡ್ತಾ ಇದ್ದಾವೆ.
ಯಾವ ರೀತಿ ಸ್ಪಂದನೆ ಕೊಡ್ತಾ ಇದೆ ಸರ್ಕಾರ ನಿಮ್ಗೆ?
ನಾವು ಎಷ್ಟು ನಮ್ಗೆ ಏನು ಮೇನ್ ಬೇಡಿಕೆ ಇದೆ ಆ ಕಡೆ ಲಕ್ಷ್ಯ ಕೊಡ್ತಾ ಇಲ್ಲ. ಎರಡು ಎರಡೇನು ಮೂರು ಬೇಡಿಕೆ ಅವ್ರು ಕೊಟ್ಟಿದ್ದಾರೆ. ನಾನು ಏಳೆಂಟು ಬೇಡಿಕೆ ಇದ್ದು ಆ ಥರ ಮೂರು ಬೇಡಿಕೆ ಅವರು ಒಪ್ಕೊಂಡಿದ್ದಾರೆ ಮತ್ತು ಕೊಟ್ಟಿದ್ದಾರೆ. ಅವ್ರ ಬಾಕಿ ಬೇಡಿಕೆ ಹಂಗೆ ಪೆಂಡಿಂಗ್ ಇದೆ. ನಿಗಮ ಮಂಡಳ ಸುದ್ದ ಈಗ ಮಾಡ್ತಾನೋ ಆಗ ಮಾಡ್ತಾನೋ ಈಗ ಮಾಡ್ತಾನೋ ಆಗ ಮಾಡ್ತಾನೋ ಮಾತ್ರ ಮಾತ್ರ ಕಾಲಹರಣ ಮಾಡ್ತಾರೆ ಹೊರತುಪಡಿಸ್ರೆ ವಿಧಿ ರೂಪವಾಗಿ ತರ್ತಾ ಇಲ್ಲ.
ರಾಜ್ಯಪಾಲರ ಮೂಲಕ ಮನವಿ ಕೊಡೋದು.
ಹೌದು
ಕೊನೆಯದಾಗಿ ಸರ್ಕಾರಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಂತ ಈಗ?
ನೋಡ್ರಿ, ಇದ ನಾನು ಎಂಟನೇ ತಾರೀಕ ಕೊನೆ ಮನವಿ ಕೊಡ್ತಾನು. ಕೊನೆ ಮನವಿ ಕೊಟ್ಟ ನಂತರ ಶುದ್ಧ ಸರ್ಕಾರ ನನ್ನ ಮಾತಿಗೆ ಸ್ಪಂದನ ಕೊಡಲಾದರೆ ಮುಂದಿನ ನಿರ್ಣಯ ಎಂಟನೇ ತಾರೀಕು ನಾ ಕೊಡ್ತೇನೆ.
ಸರ್, ಎಷ್ಟು ಜನ ಸೇರುವಂಥ ಸಾಧ್ಯತೆ?
ಒಂದು ಸುಮಾರು ಐ ಒಂದು ಐವತ್ತು ಸಾವಿರ ಹಿಡ್ಕೊಂಡು ಒಂದು ಲಕ್ಷ ಜನ ಸೇರೋ ಸಾಧ್ಯತೆ. ನಿನ್ನಿಂದ ನೋಂದಣಿ ಪ್ರಕಾರ ನೋಂದಣಿ ಮಾಡ್ತಾ ಇದ್ದಾವ, ಯಾವ ಊರ್ದು ಎಷ್ಟು ನಿನ್ನೆ ಆ ನೋಂದಣಿ ಪ್ರಕಾರ ಒಂದು ಲಕ್ಷ ಜನ ಐವತ್ತು ಸಾವಿರ ಜನ ಸಂಕಲ್ಪ ಬದ್ಧತಾಗಿದ್ದಾರೆ. Okay, thank you.